मुर्दाबाद मुर्दाबाद। Pakistan मुर्दाबाद।
ಪಾಕಿಸ್ತಾನದ ಮಸೀದಿಯಲ್ಲಿ ಬಾಂಬ್ ಬ್ಲಾಸ್ಟ್ ನಡೀತು. ಅಲ್ಲಿ 69ಕ್ಕಿಂತ ಹೆಚ್ಚು ಜನ ಪ್ರಾಣ ಕಳ್ಕೊಂಡ್ರು. ಇದರ ಹಿಂದೆ ಭಾರತದ ಕೈವಾಡ ಇದೆ, ಬಲೂಚ್ ಕೈವಾಡ ಇದೆ, ಬಲೂಚ್ಗೆ ಭಾರತ ಸಪೋರ್ಟ್ ಮಾಡಿದೆ, ಇದೆಲ್ಲವನ್ನ Pakistan ಹೇಳ್ತಾನೆ ಬರುತ್ತೆ. ಆದ್ರೆ ಭಾರತ ಇದಕ್ಕೆ ಸರಿಯಾದ ಉತ್ತರವನ್ನು ಕೊಟ್ಟಿದೆ Jammu Kashmir ದಿಂದ ಅಂತ ಹೇಳ್ಬೋದು. Jammu Kashmir ದಲ್ಲಿ ಮುಸಲ್ಮಾನರು ಪಾಕಿಸ್ತಾನದ ವಿರುದ್ಧ ಘೋಷಣೆಗಳನ್ನು ಕೂಗಿದ್ದಾರೆ, Pakistan ಮುರ್ದಾಬಾದ್ ಅಂತ ಘೋಷಣೆಗಳನ್ನು ಕೂಗಿದ್ದಾರೆ. Jammu Kashmir ಅಂತ ಬಂದ್ರೆ ಯಾವಾಗಲೂ ಪ್ರೋ Pakistan ಘೋಷಣೆಗಳೇ ಸುದ್ದಿ ಆಗ್ತಾ ಇದ್ವು. ಆದರೆ ಬದಲಾದ ಕಾಲದಲ್ಲಿ Jammu Kashmir ದಲ್ಲಿ ಜನ ಪ್ರೋ ಭಾರತ್ ಆಗಿ ಮಾತಾಡ್ತಾ ಇದ್ದಾರೆ, ಪ್ರೋ Pakistan ಮನಸ್ಥಿತಿಯನ್ನು ಬಿಟ್ಟಿದ್ದಾರೆ ಅನ್ನೋದು ಕಾಣಿಸ್ತಾ ಇದೆ. ಇದಕ್ಕೆ ಕಾರಣ ನರೇಂದ್ರ ಮೋದಿ ಸರ್ಕಾರ Jammu Kashmir ದಲ್ಲಿ ಕೊಟ್ಟಂತ ಹೊಸ ಏನು ಅಲ್ಲಿನ ಪ್ರವಾಸೋದ್ಯಮಕ್ಕೆ ಕೊಟ್ಟಂತ ಒತ್ತು, ಇದೆಲ್ಲವೂ ಕೂಡ ಸೆಕೆಂಡ್ರಿ. ಆದ್ರೆ ಸದ್ಯಕ್ಕೆ ಪಾಕಿಸ್ತಾನದಲ್ಲಿ ಶಿಯಾಗಳ ಮೇಲಿನ ದಾಳಿ ಹೆಚ್ಚಾಗ್ತಾ ಇದೆ. ಅಲ್ಲಿ ಸುನ್ನಿ ಮುಸಲ್ಮಾನರು, ಅಲ್ಲಿ ಶಿಯಾ ಸುನ್ನಿಗಳ ನಡುವೆ ಕಿತ್ತಾಟ ಇದೆ. ಪಾಕಿಸ್ತಾನದಲ್ಲಿ ಶಿಯಾಗಳು ಭಾರತದಲ್ಲಿ ಇರೋದ್ರಿಂದ ಹೆಚ್ಚಾಗಿ ಶಿಯಾ ಮುಸಲ್ಮಾನರ ಮಸೀದಿಯ ಮೇಲೆ ದಾಳಿಯಾಗಿದೆ. ಇದು ನೀವು ಶಿಯಾಗಳನ್ನ ಮುಗಿಸ್ತೀವಿ ಅಂತ ಅನ್ಕೊಂಡ್ರೆ ಅದು ಸಾಧ್ಯ ಇಲ್ಲ ಅಂತ. ಅಂದ್ರೆ ಯಾವ ಭಾರತ ಮುಸಲ್ಮಾನರು ಅಂದ್ರೆ ಕೇವಲ ಒಂದೇ, ಅವರಲ್ಲಿ ಜಾತಿಗಳಿಲ್ಲ, ಅವರಲ್ಲಿ ಬೇರೆ ಬೇರೆ ಪಂಥಗಳಿಲ್ಲ ಅಂತ ನೋಡುತ್ತೋ, ಅಲ್ಲೂ ಕೂಡ ಜಾತಿ ಪಂಥಗಳು ಇದಾವೆ. ಅದರಲ್ಲಿ ಭಾರತದಲ್ಲಿ ಶಿಯಾಗಳು ಜಾಸ್ತಿ ಇದ್ದಾರೆ, ಪಾಕಿಸ್ತಾನದಲ್ಲಿ ಸುನ್ನಿಗಳು, ಹೀಗೆ ಒಂದಷ್ಟು ಏನು ವೇರಿಯೇಷನ್ಸ್ ಇರೋದ್ರಿಂದ ಅವರಲ್ಲಿ ಕೂಡ ಜಾತಿಗಳ ನಡುವಿನ ಕಿತ್ತಾಟ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಭಾರತ ಕೂಡ ಈಗ ಪಾಕಿಸ್ತಾನವನ್ನ ಯಾವ ರೀತಿಯಲ್ಲಿ ನೋಡ್ತಾ ಇದೆ ಅನ್ನೋದಕ್ಕೆ, ಅದರಲ್ಲೂ Jammu Kashmir ದ ಜನ, ಇತ್ತೀಚೆಗಷ್ಟೇ Jammu Kashmir ಮುಖ್ಯಮಂತ್ರಿ Omar abdulla ಕೂಡ ಪಾಕಿಸ್ತಾನದ ವಿರುದ್ಧ ಮಾತಾಡಿದ್ದಂಥದ್ದು ವೈರಲ್ ಆಗಿತ್ತು. Jammu Kashmir ಒಂಥರ ಪಾಕಿಸ್ತಾನದ ಬಗ್ಗೆ ಸಾಫ್ಟ್ ಕಾರ್ನರ್ನ ತೋರಿಸುತ್ತೆ ಅಲ್ಲಿನ ರಾಜಕಾರಣ. ಅದು ಮೆಹಬೂಬಾ ಮುಫ್ತಿ ಅವರು ಇರ್ಬೋದು, ಇಲ್ಲ ಅಂತ ಹೇಳಿದ್ರೆ Jammu Kashmir ದ ನ್ಯಾಷನಲ್ ಕಾನ್ಫರೆನ್ಸ್ನ ಈಗಿರುವಂಥ Omar abdulla ಅವ್ರ ತಂದೆ ಶೇಖ್ ಅಬ್ದುಲ್ಲಾ ಇರ್ಬೋದು. ಇವರೆಲ್ಲರೂ ಕೂಡ ಪಾಕಿಸ್ತಾನದ ಪರ ಮಾತಾಡಿದ್ರೆ ಮಾತ್ರ Jammu Kashmir ಗೆದ್ಕೊಳ್ಳೋಕೆ ಸಾಧ್ಯ ಅಂತ ಅನ್ಕೊಂಡಿದ್ರು. ಆದ್ರೆ ಈಗ ನಿಧಾನಕ್ಕೆ ಪಾಕಿಸ್ತಾನದ ವಿರುದ್ಧ ದನಿಗಳು ಕೇಳಿ ಬರ್ತಾ ಇರುವಂತದ್ದು. Jammu Kashmir ದ ಮಟ್ಟಿಗೆ ಅದು ಭಾರತದ ಜೊತೆಗೆ ತನ್ನ ಸಂಬಂಧವನ್ನು ಹೆಚ್ಚಿಸಿಕೊಳ್ತಾ ಇದೆ. ಒಂಥರ Jammu Kashmir ಆರ್ಟಿಕಲ್ ಏನು 370ಯನ್ನು ತೆಗೆಯುವವರೆಗೂ, ಅಬಾಲಿಷ್ ಮಾಡುವವರೆಗೂ ಒಂಥರ ಬೇರೆನೇ ಆಗಿ ಭಾರತದಿಂದ ದೂರ ಆಗಿತ್ತು. ಆದರೆ ಈಗ ಭಾರತದ ಜೊತೆಗೆ ಬರ್ತಾ ಇದೆ. ಯಾಕಂದ್ರೆ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಒತ್ತು ಸಿಗ್ತಾ ಇದೆ. ನಾವು ಅಲ್ಲಿ ಭಾರತದ ಜೊತೆಗಿದ್ರೆ ನಮಗೆ ಲಾಭ ಹೆಚ್ಚು ಅನ್ನುವಂಥದ್ದು ಅಲ್ಲಿನ ಜನರಿಗೆ ಗೊತ್ತಾಗಿದೆ. ಹಾಗೇನೆ ಅಲ್ಲಿ ಭಯೋತ್ಪಾದಕ ಚಟುವಟಿಕೆಗಳು ಕಲ್ತೂರುವಂಥದ್ದು ಕಡಿಮೆ ಆಗಿದೆ, ಭಯೋತ್ಪಾದಕರ ಫಂಡಿಂಗ್ ಆ ಭಾಗ ಕಡಿಮೆ ಆಗಿದೆ. ಹಾಗಾಗಿ ಅಲ್ಲಿನ ಜನ ಕೂಡ ಭಾರತದತ್ತ ಒಲವು ತೋರಿಸ್ತಾ ಇದ್ದಾರೆ ಅನ್ನೋದು. ಈ ರೀತಿಯ ದೊಡ್ಡ ಸಂಖ್ಯೆಯಲ್ಲಿ ಏನು ಪಾಕಿಸ್ತಾನದ ವಿರುದ್ಧ ಜನ ಸೇರುವಂಥದ್ದು, ಘೋಷಣೆ ಕೂಗುವಂಥದ್ದಲ್ಲಿ ನಡೀತಾನೆ ಇರಲಿಲ್ಲ. ಬಹುತೇಕ ಭಾರತದ ವಿರುದ್ಧ ಆ ಕೆಲಸವನ್ನು ಮಾಡ್ತಾ ಇದ್ರು. ಆದರೆ ಈಗ ಅದು ಬದಲಾಗಿ ಪಾಕಿಸ್ತಾನದ ವಿರುದ್ಧ ಘೋಷಣೆಗಳು ಕೇಳಿ ಬರ್ತಾ ಇದ್ದಾವೆ. ತಮ್ಮನ್ನು ತಾವು ರಕ್ಷಣೆ ಮಾಡ್ಕೊಳಕ್ ಅಲ್ಲಿನ ಜನ ಕೂಡ ಈಗ ಯಾವುದು ಒಳ್ಳೇದು ಅನ್ನೋದನ್ನ ವಿಚಾರ ಮಾಡ್ತಾ ಇರೋದು ಕಾಣಿಸ್ತಾ ಇದೆ.